ರೀ ಹಾಯ್.
ಹಾಯ್.
ಏನು ಮಾಡ್ತಿದ್ದೀರಿ?
ಮೊಬೈಲ್ ಸ್ಟೋರೇಜ್ ಫುಲ್ ಆಗ್ಬಿಟ್ಟೈತೆ, ಅದನ್ನ ಡಿಲೀಟ್ ಮಾಡಕ್ಕಂತಾನೆ.
ನೋಡಿ, ರೆಡಿಯಾಗಿ ಏನೋ ಮಾಡ್ಕೊಂತ ಕುಂತಾರೆ ಮೊಬೈಲ್ ಹಿಡ್ಕೊಂತ. ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಮ್ಮ ಮೈಲಾರಲಿಂಗಪ್ಪನ ದೇವಸ್ಥಾನದಾಗೆ ಪರ್ವ ಐತೆ, ಪರ್ವ ಪೂಜೆ ಐತೆ. ಇವಾಗ ಟೈಮ್ 1:40. ಬರೀ ಚಿನ್ನಮ್ಮ ರೆಡಿ ಆದ್ಲ ನೋಡೋಣ. ಇದು ನಮ್ಮ ಅತ್ತೆ. ಹಾಯ್ ಚಿನ್ನಿ.
ನಿಮ್ದು ಆತ?
ಹಾಯ್. ಮುಗಿತಾ ಇಲ್ಲ, ಹೋಗೋಣ. ನಾನು ಚೂರು ನೇಲ್ ಪಾಲಿಶ್ ಹಚ್ಕೊಂತೀನಿ ಕೊಡಮ್ಮಿ ನೀನು.
ಹೋಗಿ ಬಾವಿ ಡಿಲೀಟ್ ಮಾಡಿದ್ಬಿಡು.
ಫ್ರೆಂಡ್ಸ್, ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇವತ್ತಿನ ವಿಡಿಯೋಗ್ರಾಫರ್ ಇವರೇ.
ಪಪ್ಪ ರೆಡಿ ಆದ್ಯಾ ದೇವಸ್ಥಾನಕ್ಕೆ?
ಹ್ಞೂ. ಹ್ಞೂ. ಗುಡಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಮೈಲಾರಲಿಂಗೇಶ್ವರ ಸ್ವಾಮಿ ಪರವಿದೆ, ಹಾಗಾಗಿ ನಾವು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಫ್ರೆಂಡ್ಸ್, ಏನು ಗೊತ್ತಾ, ಪ್ರತಿ ಸಲನೂ ಮನೆ ದೇವರಿಗೆ ಹೋಗಬೇಕು ಅಂದರೆ ಮೈಲಾರಕ್ಕೆ ಹೋಗಬೇಕು. ಆದರೆ ಸಡನ್ನಾಗಿ ಹೋಗೋಕ್ಕಾಗಲಿಲ್ಲ ಅಂತ ಅಂದಾಗ ನಾವು ನಮ್ಮ ದಾವಣಗೆರೆಯಲ್ಲಿರುವಂಥ shibharಕ್ಕೆ ಹೋಗಿ ಬರ್ತೀವಿ. ನಮ್ಮ ದೇವಸ್ಥಾನದಲ್ಲಿ ಪ್ರತಿಯೊಂದು ಪೂಜೆ, ಅಭಿಷೇಕ ಮತ್ತು ಯಾವ್ದಾದ್ರು ಬರ್ತಡೇ ಇತ್ತು, ಅನಿವರ್ಸರಿ ಇತ್ತು ಅಂತಂದರೆ ವಿಶೇಷವಾಗಿ ಅವ್ರ ಕೈಯಿಂದನೇ ಪೂಜೆ ಮಾಡಿಸ್ತಾರೆ. ಫ್ರೆಂಡ್ಸ್ ನೋಡಿ, ಎಷ್ಟೊಂದು ಜನಸಾಗರ ಇದೆ. ಪ್ರತಿ ಭಾನುವಾರ ನಮ್ಮ ದೇವಸ್ಥಾನದಲ್ಲಿ ಇದೇ ಥರ ಇರುತ್ತೆ. ಅದರಲ್ಲೂ ಇವತ್ತು ಪರ್ವ ಬೇರೆ. ಇದೆಲ್ಲ ಏನು ದೊಡ್ಡ ವಿಷಯ ಅಂತ ಅನ್ಸೋದೇ ಇಲ್ಲ. ಅಷ್ಟು ಜನ ಸೇರ್ತಾರೆ ಪ್ರತಿ ಭಾನುವಾರನೂ. ಯಾವುದೋ ಒಂದು ಕ್ಷೇತ್ರಕ್ಕೆ ಬಂದಿದ್ದೀವಿ ನಾವು ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ಜನಸಾಗರ ಇರುತ್ತೆ. ಬನ್ನಿ ಒಳಗಡೆ ಹೋಗೋಣ, ನೋಡೋಣ, ದೇವ್ರ ದರ್ಶನ ಮಾಡ್ಕೊಳ್ಳೋಣ.
ಹಾಯ್ ಕಾಕ, ಚೆನ್ನಾಗಿದ್ದೀರಾ? ಆಂಟಿ ಬಂದಿಲ್ಲ. ಹಾಯ್ ಸಂಜು. ಇವಾಗ ಅವನು ಚಿಂಟು ಬಂದಿಲ್ಲ ನೋಡ್ರಿ. ಅವ್ರು ನಮ್ ಕಾಕ ಮತ್ತೆ ನಮ್ ತಂಗಿ. ಹಾಯ್ ಮಾಡ್ರಿ.
ದೇವಸ್ಥಾನ ಕಟ್ಟಡ ಕೆಲಸ ನಡೀತಾ ಇದೆ. ಮೊದಲು ಪ್ರತಿ ಭಾನುವಾರನೂ ಪ್ರಸಾದ ವ್ಯವಸ್ಥೆ ಇರ್ತಾ ಇತ್ತು. ಇವಾಗ ಕಟ್ಟಡ ಕೆಲಸ ಶುರುವಾದ್ಮೇಲೆ ಇರಲಿಲ್ಲ. ಇನ್ಮೇಲೆ ಪ್ರತಿ ಭಾನುವಾರ ಪ್ರಸಾದ ವ್ಯವಸ್ಥೆ ಇರುತ್ತೆ. ಮತ್ತೆ ನಮ್ಮ ದೇವಸ್ಥಾನ ಕಂಪ್ಲೀಟ್ ಆದಮೇಲೆ ಪ್ರತಿ ದಿವಸನೂ ಅನ್ನದಾಸೋಹ ಮಾಡಬೇಕು, ದೂರದಿಂದ ಬರುವಂಥ ಭಕ್ತರಿಗೆ ಅನುಕೂಲತೆಗಳನ್ನ ಮಾಡಿಕೊಡ್ಬೇಕು ಅಂತ ತುಂಬ ಕಾನ್ಸೆಪ್ಟ್ ಇದೆ. ಕೆಲವೇ ದಿನಗಳಲ್ಲಿ ಅಂದರೆ ಈ ವರ್ಷದಲ್ಲೇ ನಮ್ಮ ದೇವಸ್ಥಾನದ ಉದ್ಘಾಟನೆ ಇದೆ. ಅದೆಲ್ಲ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಒಂದು ಹಾಕ್ರಿ.
ದೇವರ ದರ್ಶನವನ್ನು ಮಾಡಿದ.
ದೇವರ ದರ್ಶನ ದೇವರ ದರ್ಶನ ಮುಗಿದ ನಂತರ ಪ್ರಸಾದಕ್ಕೆ ಸಾಲಾಗಿ ಬನ್ನಿ. ದೇವರ ದರ್ಶನ ಮುಗಿದ ನಂತರ ಪ್ರಸಾದವನ್ನು ಸಾಲಾಗಿ ಬನ್ನಿ. ಪ್ರಸಾದ ತೆಗೆದುಕೊಳ್ಳುವವರು ಪ್ಲೇಟ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಡ.
ಫ್ರೆಂಡ್ಸ್, ನಾವು ಪ್ರತಿ ಸಲನೂ ಮೈಲಾರಕ್ಕೆ ಹೋಗೋಕ್ಕಾಗಲ್ಲ. ನಮ್ಮ ದಾವಣಗೆರೆಯಲ್ಲೇ ಇರುವಂಥ ಮೈಲಾರಲಿಂಗ ಸ್ವಾಮಿ ದೇವಸ್ಥಾನ ಇರೋದು ಕೆಲವರಿಗೆ ಗೊತ್ತೇ ಇಲ್ಲ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ಗ್ರೂಪ್ಗಳಿಗೆ ಎಲ್ಲ ಶೇರ್ ಮಾಡಿ. ನಾವು ಹಿಂದಿನ ವಿಡಿಯೋದಲ್ಲಿ ನಮ್ಮ ಸ್ವಾಮಿ ಒಳೆ ಪೂಜೆ ಆಯಿತು, ಮತ್ತು ಪಂಚಾಮೃತ ಅಭಿಷೇಕ, ದೋಣಿ ಸೇವೆ, goravayya ರ ಗೆಜ್ಜೆ ಕುಣಿತ ಎಲ್ಲ ನೋಡಿದೀವಿ. ಫ್ರೆಂಡ್ಸ್, ಯಾರಾದರೂ ನೋಡಿಲ್ಲ ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ನೋಡಿ. ಸ್ವಾಮಿ ಒಳೆ ಪೂಜೆಗೆ ಯಾವತ್ತೂ ನಾವು ಹೋಗೇ ಇಲ್ಲ ಅನ್ನೋರು ಸಹ ಮನೆಯಲ್ಲೇ ಕೂತು ಸ್ವಾಮಿ ಕೃಪೆಗೆ ಪಾತ್ರರಾಗಿ.
ನಮ್ಮ ಅಜ್ಜಿ ಅಮ್ಮ ಎಲ್ಲ ಮಾತಾಡ್ತಿದ್ದಾರೆ.
ನಾವು ಜಗದೀಶ್ ಅಂತ ಕ್ಷೇತ್ರ shibharada Mylaralingeshwara ದೇವಸ್ಥಾನ ಟ್ರಸ್ಟ್ Davangere. ಇದು ಸುಮಾರು ಪುರಾತನವಾದಂಥ ದೇವಸ್ಥಾನ. ಪ್ರತಿ ವರ್ಷ ಈ ದಿನದ ಕಾರ್ಯಕ್ರಮದ ಬಗ್ಗೆ ನಾನು ಮಾತಾಡಬೇಕು ಅಂದರೆ, ಪ್ರತಿ ವರ್ಷ ಎರಡು ಕಾರ್ಯಕ್ರಮ ಪ್ರಮುಖವಾಗಿರುತ್ತೆ. ಭಾರತ ಹುಣ್ಣಿಮೆ ಫೆಬ್ರವರಿಯಲ್ಲಿ ಬರುತ್ತೆ, ಶಿವರಾತ್ರಿ ಆದಮೇಲೆ. ಆಮೇಲೆ ಶ್ರಾವಣ ಮಾಸ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ ರೆಗ್ಯುಲರ್ ಆಗಿ. ಕಡೆ ಸೋಮವಾರ ಅಂತ ಹೆಂಗಂತಾರ ನಮ್ಮ ದೇವ್ರದ್ದು ಭಾನುವಾರ ವಾರ ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನದ. ಹಾಗಾಗಿ ಕಡೆ ಭಾನುವಾರನ ನಡೆಸ್ಕೊಡ್ತೀವಿ. ಹಣ್ಣು ಮತ್ತೆ ತುಪ್ಪನೇ ಬಹಳ ಶ್ರೇಷ್ಠ, ಅದನ್ನ ನೀಡ್ತೀವಿ ದೋಣಿಗೆ. ಅದನ್ನ ನೀಡಿದ ಮೇಲೆ ಪ್ರಸಾದದ ವ್ಯವಸ್ಥೆ ಇರುತ್ತೆ. ಪರು ಲಕ್ಷಾಂತರ ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರಮ್ಮ. ಇದು ಈಗ ದೇವಸ್ಥಾನ ಒಂದು 15 ಕೋಟಿ ರೂಪಾಯಿ ಪ್ರಾಜೆಕ್ಟ್. ಇದು ಪುರಾತನವಾದ ದೇವಸ್ಥಾನ. ಈಗಾಗಲೇ 10 ಕೋಟಿ ರೂಪಾಯಿ ಖರ್ಚಾಗಿದೆ. ಇದು 15 ವರ್ಷ ಈಗ ಶುರುವಾಗಿ ಪ್ರಾರಂಭ ಆಗಿ. ಇದು ಪ್ರಾರಂಭ ಆಗಿದ್ದು ಕೇವಲ 1 ಲಕ್ಷಕ್ಕೆ ಸ್ಟಾರ್ಟ್ ಮಾಡ್ಬೇಕಂತ ಇದ್ವಿ. 1 ಲಕ್ಷ 2 ಲಕ್ಷಕ್ಕೆ ಅಭಿವೃದ್ಧಿ ಮಾಡ್ಬೇಕಂತ ಬಂತು ಜೀರ್ಣೋದ್ಧಾರ. ಬಟ್ ಭಕ್ತರ ಅವರ ಆಸೆ ಆಕಾಂಕ್ಷೆ ಎಷ್ಟಿತ್ತು ಅಂದರೆ ಲಕ್ಷ ಕೊಡೋರು, 5 ಲಕ್ಷ ಕೊಡೋರು, 10 ಲಕ್ಷ ಕೊಡೋಕೆ ಶುರು ಮಾಡಿದ್ರು, 5,000 ಕೊಡೋರು, ಎಲ್ಲರೂ ಕೊಡ್ತಾ ಇದ್ದಾರೆ. ಅದರಿಂದ ಇಷ್ಟು ಅಭಿವೃದ್ಧಿ ಆಗಿದೆ. ಪುರಾತನವಾದಂಥ ಮೈಲಾರಲಿಂಗೇಶ್ವರನ ಒಂದು ದಿವ್ಯ ಸನ್ನಿಧಿ ಇದು. ಗೊತ್ತೇ ಇಲ್ಲ, ಮೈಲಾರಲಿಂಗೇಶ್ವರನ ಭಕ್ತರಿದ್ದಾರೆ ದಾವಣಗೆರೆಯಲ್ಲಿ, ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತಿಲ್ಲ, ಯಾಕೆ ಭಾಳ ಬೆಳೆದಿದೆ ಅಲ್ಲ. ಹಾಗಾಗಿ ಇದು ಕೊಂಡಜ್ಜಿ ರಸ್ತೆ, ಯರಗುಂಟಿ ರೋಡು, ಕೊಂಡಜ್ಜಿ ರಸ್ತೆ ಕಾರ್ನರಲ್ಲೇ ಇದೆ. ದೇವಸ್ಥಾನದ ಕಾರ್ಯಕ್ರಮನೇ ಒಂದು 10 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ. ಧರ್ಮಸ್ಥಳ ಆಗಿ ಪರಿವರ್ತನೆ ಆಗ್ತಾ ಇದೆ. 2ನೇ ಧರ್ಮಸ್ಥಳ ಕರ್ನಾಟಕಕ್ಕೆ.
ಫ್ರೆಂಡ್ಸ್ ನೋಡಿ, ನಮ್ಮ ದಾವಣಗೆರೆಯಲ್ಲಿ ನಮ್ಮ ಮೈಲಾರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನವನ್ನ ಧರ್ಮಸ್ಥಳ ಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡುವಂತಹ ಪ್ರಾಜೆಕ್ಟು ತುಂಬಾ ಖುಷಿಯ ವಿಷಯ ಅಂತಾನೆ ಹೇಳ್ಬೋದು.
ದಯಮಾಡಿ.
ನಿಧಾನ ನಿಧಾನ.
ಒಂದ್ ತಿಂಗಳಾತು ಗಾಯ ಇಷ್ಟು ಇದಾಗೈತೆ.
ಊಟದ್ದು ಲೆಕ್ಕ ಇಲ್ಲ ಅಮ್ಮ, ಅಷ್ಟೊಂದು ಮಾಡುತ್ತೆ ಅಡುಗೆ. ಸಂಜೆವರೆಗೂ ರಾತ್ರಿ 8:30 ಮಟನೂ ಊಟ ಇರುತ್ತೆ, ಊಟ ಖಂಡಿತವಾಗ್ಲೂ ಇರುತ್ತೆ.
ಊಟದಿರುತ್ತಲ್ಲ?
ನಾವು ಪ್ರತಿ ವರ್ಷನೂ ಮಾಡಿದಂತೆ ಈ ವರ್ಷನೂ ಕೂಡ ಮಾಡಿದ್ವಿ. ವಿಶೇಷ ಏನಪ್ಪ ಅಂದರೆ ಈ ವರ್ಷ ಬೇಗ ಮುಗಿದಿದೆ ಕಾರ್ಯಕ್ರಮ ಸ್ವಲ್ಪ ಆದಷ್ಟು.
ಹೌದು, ಇಷ್ಟೊತ್ತಿನ ಮೇಲೆ ಊಟದ ಸ್ಟಾರ್ಟ್ ಆಗ್ತಿತ್ತು.
ಹೌದು, ಯಾವಾಗಲೂ ಲೇಟಾಗಿ ಆಗ್ತಿತ್ತು, ಈ ಸಲ ಬೇಗ ಮುಗಿದಿದೆ.
ಅದೇ
ಆದಷ್ಟು ಬೇಗ ಮಳೆ ಒಂದು. ಹೌದು
ಶೀಟ್ ಹಾಕ್ಸಿರೋದು ಮಳೆ ಸಲುವಾಗಿನಾ?
ಹೌದು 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 ಹೌದು.
ಕೆಲಸಗಾರೆಲ್ಲ ಇಲ್ಲಿ ಗೊರಪರೆ ಮಾಡ್ತಾ ಇರೋದಾ?
ಹಾಂ, ಇಲ್ಲ ಇಲ್ಲ, ಭಟ್ರು ಇದ್ದಾರೆ. ಅವ್ರು ಸಾಲ್ಟೇಜ್ ಆಗಿರೋದ್ರಿಂದ ನಮ್ಮ ಕೈಲಿ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಗ್ವಾರಪ್ಪ ಗ್ವಾರಮ್ಮರಾಗಲಿ, ನಮ್ಮ ಉತ್ಸವ ಸಮಿತಿ ಕಮಿಟಿಯರಾಗಿರಲಿ ಅವರು, ಆಮೇಲೆ ಕೆಲವೊಬ್ಬರು ತುಂಬ ಓಲ್ಡ್ ಆತ್ಮೀಯರಾದಂಥವ್ರು ಬೇರೆ ಬೇರೆ ಕಡೆಯಿಂದ ಬಂದು ಅವ್ರ ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಆದರೂ ಫ್ರೀ ಇದ್ದಾರೆ, ಕೆಲಸ ರಜೆ ಮಾಡಿಬಿಟ್ಟು ಮಾಡ್ತಾ ಇದ್ದಾರೆ ಇವತ್ತಿನ ದಿನ.
ನೀವು ಗೊರಪ್ಪರು
ಹಾಂ, ಗ್ವಾರಪ್ಪರಾಗಿರೋದು ನಾವು ಕೂಡ.
ಚಾಟಿದ ಬಗ್ಗೆ ಹೇಳ್ತಾ ಇದ್ವಿ.
ಆ ಚಾಟಿಂಗ್ ಅನ್ನೋದ್ರಿಂದ ಮಳೆಯನ್ನ ಭೂಮಿಗೆ ಕರೆಯುವಂಥ ಸಂಕೇತ ಅದು. ತುಂಬ ಜನಕ್ಕೆ ಗೊತ್ತಿಲ್ಲ, ಚಾಟಿ ಅಂದ ತಕ್ಷಣ ಏನೋ ದಂಡ ಕೊಡ್ಕೊಂತಾರೇನೋ, ನಮ್ಮ ಕರ್ಮಾದ ಸಿದ್ಧಾಂತಗಳಿಗೋಸ್ಕರ ಹೊಡ್ಕೊಂತಾರೇನೋ ಅಂತ ತುಂಬ ಜನ ತಿಳ್ಕೊಂಡಿದ್ದಾರೆ.
ಅಂಕಲ್
ಇನ್ನು ಶಸ್ತ್ರ ಪವಾಡ ಮಾಡ್ತಾರಲ್ಲ, ಅದೆಲ್ಲ ಕಂಚವೀರು ಮಾಡ್ತಕ್ಕಂಥದ್ದು ಕೆಲವೊಂದನ್ನ. ಇನ್ನು ನಾವು ಇಲ್ಲಿ ಕೆಲವೊಂದನ್ನ ಕಂಚವೀರು ಮಾಡ್ತಕ್ಕಂಥದ್ದನ್ನ ಮಾಡೋಕ್ಕಾಗ್ತಾ ಇಲ್ಲ. ಒಡು ಒಂದು ಹೇಳ್ತಾ ಇದ್ದಾರೆ, ಅದು ನಾವು ಕಂಚವೀರಲ್ಲ ಆದರೂ ಕೂಡ ಹೇಳ್ತಿದ್ದಾರೆ.
ನೀವು ಯಾವ ಗೊರಪ್ಪ? ಚಾಟಿ ಕುದುರೆ ಒಂಥರ ದೋಣಿ ಸೇವೆ ಅಂತ.
ನಮ್ದು ದೋಣಿ, ಚಾಟಿ, ಗಂಟಿ ಎಲ್ಲ ಇದೆ.
ಹೌದಾ?
ಒಟ್ಟ ಟೋಟಲ್ ದೊಡ್ಡ ಹೊರೆನೆ ಇದು. ಗುಡೈನ ಹೊರಿ ಇದು. ಅಂದ್ರೆ ದೇವ್ರ ಗುಡ್ಡದಲ್ಲಿರೋ ಮಾಲ್ತೇಶನ ಹೊರಿ ಇದು.
ಹೌದಾ?
ಈ ಚಾಟಿ, ಒಂದು ಕಾಯ್ಕೋಲು, ಚಾಟಿ, ಜೋಳ್ಗಿ ಇದಾಗಿರೋದ್ರಿಂದ ಮೈಲಾರಲಿಂಗೇಶ್ವರನ ಹೊರಿ ಅಂದ್ಬಿಟ್ರೆ ಕರಿ ಅಂಗಿಯಲ್ಲಿ ಬರುತ್ತಲ್ಲ, ಅದು ಮೈಲಾರಲಿಂಗೇಶ್ವರನ ಹೊರಿ.
ಚಾಟಿ ಗೌರಪ್ಪ, ಕುದುರೆ ಗೌರಪ್ಪ.
ಇಲ್ಲಿ ಭಾಳ ಜನ ಇದನ್ನ ತಿಳ್ಕೊಂತಾರೆ, ದೇವ್ರ ಗುಡದಲ್ಲಿ ಮಾಲತೇಶ ಮಲಸಾಂಬ ದೇವಿ ಇರೋದು, ಮೈಲಾರದಲ್ಲಿ ಗಂಗಮಾಳಮ್ಮ ಮೈಲಾರಲಿಂಗಪ್ಪ ಇರೋದು. ಇಲ್ಲಿ ಮೈಲಾರಲಿಂಗಪ್ಪನೇ ಇದ್ದಾನೆ ಅನ್ನೋ ಲೆಕ್ಕಕ್ಕೆ ತಿಳ್ಕೊಂತಾರೆ. ಎರಡು ಅವತಾರಗಳು ಒಂದೇ ಆದ್ರೂ ಕೂಡ ಸೃಷ್ಟಿ ಒಳಗಡೆ ಬರ್ತಕ್ಕಂಥದ್ದು ಇಲ್ಲಿ ಮಣಿಕಾಸುರನ್ ಕೊಂದ, ಅಲ್ಲಿ ಮಲ್ಲಾಸುರನ್ ಕೊಂದ ಅಂತೇಳಿ ಬರುತ್ತೆ ದೇವ್ರ ಗುಡ್ಡ ಮೈಲಾರದಲ್ಲಿ.
ಹಾ, ಓ, ಅಂದ್ರೆ ಮಣಿಕಾಸುರ ಮಲ್ಲಾಸುರ ಇಬ್ರು ಅಣ್ಣ ತಮ್ಮ.
ಅಣ್ಣ ತಮ್ಮನೇ, ಅವ್ರೇನು ಬೇರೆ ಅಲ್ಲ. ಆದ್ರೆ ಆ ಸ್ವಾಮಿಯ ಅವತಾರ ಬದಲೇ ಆಯ್ತು ಅಲ್ಲಿ. ಇಲ್ಲಿ ತಮ್ಮನ್ ಕೊಂದಿದ್ದಕ್ಕೆ ಇಲ್ಲಿ ತಮ್ಮ, ಅಲ್ಲಿ ಅಣ್ಣನ್ ಕೊಂದಿದ್ದಕ್ಕೆ ಅಣ್ಣ ಅಂತ ಸ್ವಾಮಿ ಅನ್ಸ್ಕೊಂತಾನೆ. ಅವತಾರ ಒಂದೇ, ಬಟ್ ಇಲ್ಲಿ ರೂಪ ನಾನಾ ಥರ ಹೆಸರು ಆಯ್ತು.
ಅವತಾರ.
ಆ ಅಣ್ಣ ತಮ್ಮ ಬೇರೆ ಆಗಿದ್ದಕ್ಕೆ ಒಂದೇ ಅರ್ಥ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿ ಮಾಲತೇಶ ಮಲಸಾಂಬ ದೇವಿ ಅಂತಂದು ಇಟ್ಟರು, ಕುರುಬರ ಮಾಳಮ್ಮ ಅಂತೇಳಿ. ಅಲ್ಲಿ ಗಂಗಮಾಳಮ್ಮ ಮೈಲಾರಲಿಂಗೇಶ್ವರ ಅಂತಂದು ಮೈಲಾರದಲ್ಲಿ ಕರೆದ್ರು.
ಹಾ, ಗೊರಪ್ಪಜರ ಇನ್ನೊಂದು ತುಪ್ಪದ ಮಾಳವ ಅಂತಾರಲ್ಲ, ಅದ್ರ ಬಗ್ಗೆ ಹೇಳಿ.
ತುಪ್ಪದ ಮಾಳಮ್ಮ ಅಂದ್ರೆ ಸ್ವಾಮಿಯ ತಂಗಿ ಅಂತ ಬರುತ್ತೆ, ಘೃತಮಾರಿ ಅಂತ.
ಹಾ
ಆ ತಾಯಿನ ತಣ್ಣಗೆ ಮಾಡೋಕ್ಕೋಸ್ಕರನೇ ರಣದಮ್ಮ ಅಂತ ಇದ್ದಾಳೆ ಅಲ್ಲಿ ಕೆಳಗೆ, ಘೃತಮಾರಿ ಅಂತಾರೆ, ಘೃತಮಾರಿ ಅಂತಾರೆ ರಣದಮ್ಮಂಗೆ.
ದೇವಸ್ಥಾನ ಐತಿ.
ಅವಳನ್ನ ಇಲ್ಲಿ ಮೇಲೆ ಕರ್ಕೊಂಬಂದು ಅವಳು ತಣ್ಣಗೆ ಮಾಡೋಕ್ಕೋಸ್ಕರನೇ ಅವಳು ಒಂಥರ ಬೆಂಕಿ ಇದ್ದಂಗೆ, ಉರಿಯ ಬೆಂಕಿಗೆ ತುಪ್ಪ ಹಾಕ್ತಾರೆ ನೋಡಿ ಅಂತಾರಲ್ಲ, ಅದಕ್ಕೋಸ್ಕರ ತುಪ್ಪ ಹಾಕ್ತಾ ಇರ್ತಾರೆ.
ಹಾ ಹಾ,
ಅಂದ್ರೆ ದುಷ್ಟ ಸಂಹಾರಕ್ಕಾಗಿ ಶಕ್ತಿನ ಜಾಸ್ತಿ ಮಾಡೋದು, ದುಷ್ಟನ ನಾಶಕ್ಕಾಗಿ ಶಕ್ತಿನ ಜಾಸ್ತಿ ಮಾಡೋಂಥದ್ದು. ಹೌದು, ಜ್ವಾಲಾಮುಖಿ ಅಂದ್ರೆ ತಪ್ಪಾಗ್ಲಾರ್ದು ಆಕಿಗೆ.
Mylara ದೇವರ
ಕಂಡಬ ಕಡೆಗೆಲ್ಲ ಜ್ವಲತಾದೇವಿ ಅಂತಾನೆ ಹೆಸರು ಆಕಿಗೆ ಜಜುರಿಯಲ್ಲಿ. ಜ್ವಲತಾದೇವಿ ಅಂತ ಹೆಸರು ಆಕಿಗೆ.
ಜಯಜರಿ ಖಂಡೋಬ ಹೇಳ್ತಾರಲ್ಲ, ಅದು ಮೈಲಾರಿಂಗಪ್ಪನೇನೆ.
ಅದು ಮೈಲಾರಲಿಂಗಪ್ಪನ ಇದೇ ತರನೇ ಮೂಲಸ್ಥಾನ ದೇವ್ರ ಗುಡ್ಡದ ಕರಿಯಾಲ, ದೇವರ ಗುಡ್ಡದಲ್ಲಿರುವ ಕರಿಯಾಲ ಅನ್ನೋದು ಮೂಲಸ್ಥಾನ.
ಅದು ಮೂಲ ಸ್ಥಾನನಾ ಖಂಡೋಬ? ಅದೇನಾ?
ಅದಕ್ಕೆ ಹಿಂದೆ ಮಣಿಪುರ ಅಂತಂದು ಅಂತಿದ್ರು.
ಹೌದಾ?
ಒಂದ್ ಸಾಗಿನ ಮಣಿಪುರ ಪರ್ವತದಲ್ಲಿ ನಿಂತ ನಗೆಯ ಚೆಲ್ಲಿ ಅಂತಂದು
ಮಣಿಶೂಲ ಪರ್ವತದಲ್ಲಿ ಮಣಿಕಾಸುರನ ಕೊಂದ ಒಂದು ಕಾರಣಕ್ಕೆ ಅವತೇಶ.
ಮಾಲತೇಶ ಅಂತ ಕರೆದ್ರು.
ಫ್ರೆಂಡ್ಸ್, ಗೊರಪ್ಪಜ್ಜ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು. ನಮ್ಮ ಮೈಲಾರಲಿಂಗಪ್ಪನ ದೇವಸ್ಥಾನ ಮುಂದಿನ ವರ್ಷದ ಅಷ್ಟೊತ್ತಿಗೆ ರೆಡಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. 15 ಕೋಟಿ ಪ್ರಾಜೆಕ್ಟ್ ಇಂದ ನಡೀತಾ ಇರೋದು. ನಮ್ಮ ದೇವಸ್ಥಾನ ಇಲ್ಲಿರೋದು ಇಲ್ಲಿ ಕೊಂಡಾಜಿ ರೋಡ್ ಕಾರ್ನರಿಗೆ ಐತೆ. ಇದ್ದಾರೆ, ಆದ್ರೆ ಇಲ್ಲಿ ಕೊಂಡಾಜಿ ರೋಡ್ ಅಲ್ಲಿ ಇದೆ ಅನ್ನೋದು ಗೊತ್ತಿರಲ್ಲ ಕೆಲವರಿಗೆ. ಆ ದೇವಸ್ಥಾನ ಐತೆ ಅನ್ನೋದೇ ಗೊತ್ತಿರಲ್ಲ. ಮತ್ತೆ ನೀವು ದೇವಸ್ಥಾನಕ್ಕೆ ಕೊಡ್ಬೇಕು ಅನ್ಸಿದ್ರೆ, ನಿಮ್ಮ ಸೇವೆ ದೇವಸ್ಥಾನ ಕಟ್ಸೋದಕ್ಕೆ ಕೊಡ್ಬೇಕು ಏನಾದ್ರು ದೇಣಿಗೆ ಏನಾದಾದ್ರೆ ಕೊಡ್ಬೋದು. ನಿಮ್ಮ ಭಕ್ತಿ ಅಷ್ಟೇ. ದೇವಸ್ಥಾನದಲ್ಲಿ ಎಷ್ಟು ಜನಕ್ಕೆಲ್ಲ ಅನ್ನ ಸಂತರ್ಪಣೆ ವ್ಯವಸ್ಥೆ ಪ್ರತಿ ವರ್ಷನೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನ ಬಂದಿದ್ದಾರೆ. ಪ್ರತಿ ವರ್ಷನೂ ಹಿಂಗೆ ರಾತ್ರಿವರೆಗೂ ಊಟ ನಡೀತಾನೆ ಇರುತ್ತೆ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye.